ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ಇನ್ಸ್ಟಂಟ್ ಆಗಿರುವಂಥ ಉತ್ತರ ಕರ್ನಾಟಕ ಸ್ಪೆಷಲ್ ಕೆಂಪು ಖಾರ ಹೆಂಗೆ ಮಾಡೋದಂತ ಹೇಳಿ ತೋರ್ಸಾತೀನಿ. ನಾನು ಎರಡು ಚಾನಲ್ ಅದಾವು, ಒಂದು Nishchita MS vlog channel, ಇನ್ನೊಂದು Nishchita MS ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ ವಿಡಿಯೋನ ನೋಡ್ಕೊಂಡು ಬರೋಣಂತ. ಫಸ್ಟಿಗೆ ನಾನು ಕೆಂಪು ಖಾರ ಮಾಡೋಕೆ ಇಂಗ್ರೀಡಿಯೆಂಟ್ಸ್ ಏನು ಬೇಕಂತ ಹೇಳಿ ತೋರಿಸ್ತೀನಿ. ಒಂದು 2 ಹಿಡಿಯಷ್ಟು ನಾನು ಒಣ ಮೆಣಸಿನ್ಕಾಯಿ ತೊಗೊಂಡೇನಿ, ಬ್ಯಾಡಗಿ ಮೆಣಸಿನ್ಕಾಯಿ. ಆಮೇಲೆ ಒಂದು ಹಿಡಿಯಷ್ಟು ಕೊತ್ತಂಬರಿ ತೊಗೊಂಡೇನಿ, ಒಂದು ಸಣ್ಣ ಲಿಂಬೆ ಹಣ್ಣಿನಷ್ಟು ಬೆಲ್ಲ ತೊಗೊಂಡೇನಿ, ಒಂದು ಸಣ್ಣ ಅಡ್ಕೆ ಬೆಟ್ಟದಷ್ಟು ಹುಣಸೆ ಹಣ್ಣು ತೊಗೊಂಡೇನಿ. ಆಮೇಲೆ ಒಂದು 2 ಗೆಡ್ಡೆಯಷ್ಟು ನಾ ಇಲ್ಲೇ ಬೆಳ್ಳುಳ್ಳಿನ ತೊಗೊಂಡೇನಿ, ಒಂದು ಚಮಚೆ ಜೀರಿಗೆ ತೊಗೊಂಡೇನಿ. ಆಮೇಲೆ ಒಂದು 2ರಿಂದ 3 ಚಿಟಿಕೆಯಷ್ಟು ಇಲ್ಲೇ ಮೆಂತೆ ಕಾಳು ತೊಗೊಂಡೇನಿ. ಜಾಸ್ತಿ ಹಾಕ್ಕೊಂಡ್ರೆ ಖಾರ ವಿಷ ಆಗ್ತೈತಿ, ಸೊ ಹಾಗಾಗಿ ಮೆಂತೆ ಕಾಳು ಕಂಪ್ಲೀಟ್ಲಿ ಆಪ್ಷನಲ್ ಐತಿ, ಬೇಕಿದ್ರೆ ತಗೋರಿ, ಇಲ್ಲಾಂದ್ರೆ ನಡೀತೈತಿ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ನಾನು ಉಪ್ಪನ್ನು ತೊಗೊಂಡೇನಿ. ಈಗ ಇದನ್ನಿಷ್ಟೂ ಸೇರಿಸಿ ಮಿಕ್ಸಿನಾಗ ಮಿಕ್ಸಿ ಮಾಡ್ಕೊಂಡು ಸಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರೋಣಂತ. ಸೊ ನಮ್ಮ ಸೈಡ ಉತ್ತರ ಕರ್ನಾಟಕದಾಗ, ನಮ್ಮ ಹುಬ್ಳಿ ಧಾರವಾಡದಾಗ ನಾವು ಏನೋ ಫೆಸ್ಟಿವಲ್ ಇರಲಿ, ಏನೋ ಫಂಕ್ಷನ್ ಇರಲಿ, ಎಲ್ಲರ ಹೋಗೋದಿರಲಿ, ಬುತ್ತಿ ಕಟ್ಕೊಂಡು ಹೋಗೋದಿರಲಿ, ಕೆಂಪು ಖಾರ ನಾವು ಕಂಪಲ್ಸರಿ ಮಾಡೇ ಮಾಡ್ತೀವಿ ನೋಡ್ರಿ, ನಮಗದು ಬೇಕೇ ಬೇಕು. ಸೊ ಈಸಿಯಾಗಿ ಇನ್ಸ್ಟಂಟಾಗಿ ಮಾಡೋ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಇದೇ ಥರ ನಾವು ಭಾಳ ವೆರೈಟಿನಾಗ ಕೆಂಪು ಖಾರನ ಮಾಡ್ತೀವಿ. ಇಲ್ಲೇ ನಾನು ಮಾಡ್ತಾ ಇರೋದು ಕಂಪ್ಲೀಟ್ಲಿ ಇನ್ಸ್ಟಂಟ್ ಆದಂಥದ್ದು. ಸೊ ಇದನ್ನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪನ ನೀರು ಸೇರ್ಸೀನಿ ಮತ್ತು 1 ಸ್ಪೂನಿಂದ 2 ಸ್ಪೂನ್ನಷ್ಟು ನಾನು ಇದಕ್ಕೆ ಕುಕ್ಕಿಂಗ್ ಆಯಿಲ್ನ ಹಾಕ್ಕೊಂಡು ಫೈನಾಗಿ ಇದನ್ನು ನಾನು ಪೇಸ್ಟ್ ಮಾಡ್ಕೊಂಡು ಬರ್ತೇನಂತ. ಇದನ್ನು ಬಿಸಿ ರೊಟ್ಟಿಗೆ ಬೆಣ್ಣೆ ತುಪ್ಪ ಹಚ್ಕೊಂಡು ಸರ್ವ್ ಮಾಡಿರಿ, ಭಾರಿ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ ನೋಡ್ರಿ. ಮತ್ತು ಉಬ್ಬಿದ ವಡಿ ಮಾಡಿದಾಗ, ಜೋಳದ ವಡಿ ಮಾಡಿದಾಗೂ ನೀವು ಇದನ್ನು ಟೇಸ್ಟ್ ಮಾಡಿರಿ ಮೊಸರು ಜೊತೆ, ಭಾಳ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ. ನೀವು ಹೊರಗೆ ಇಟ್ಕೊಂಡ ಇದನ್ನು 1 ವೀಕ್ವರೆಗೂ ಯೂಸ್ ಮಾಡ್ಬೋದು, ಫ್ರಿಜ್ನಾಗ ಇಟ್ಕೊಂಡ 1 ಮಂತ್ವರೆಗೂ ನೀವು ಇದನ್ನು ಯೂಸ್ ಮಾಡ್ಬೋದು ನೋಡ್ರಿ. ಸೊ ನಾನು ನೀರ ಮತ್ತು ಎಣ್ಣೆ ಸೇರಿಸಿ ಫೈನಾಗಿ ಇದನ್ನು ಪೇಸ್ಟ್ ಮಾಡ್ಕೊಂಡು ಬಂದೀನಿ. ಇನ್ಸ್ಟಂಟ್ ಆದಂಥ ಉತ್ತರ ಕರ್ನಾಟಕ ಸ್ಪೆಷಲ್ ಕೆಂಪು ಖಾರ ರೆಡಿ ಆಗೈತಿ ನೋಡ್ರಿ. ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ, ಈಸಿ ಆ್ಯಂಡ್ ಕ್ವಿಕ್ಕಾಗಿ ರೆಡಿ ಆಗ್ತೈತಿ ನೋಡ್ರಿ. ಬಿಸಿ ರೊಟ್ಟಿ ಬೆಣ್ಣೆ ಜೊತೆ ಸರ್ವ್ ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ ಇರ್ತೈತಿ. ಬರ್ರಿ ಈಗ ಇದನ್ನು ಒಂದು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೊಳ್ಳೋಣಂತ. ಸೊ ಫ್ರೆಂಡ್ಸ್, ನಾನು ಮಾಡ್ದಂಥ ಉತ್ತರ ಕರ್ನಾಟಕ ಸ್ಪೆಷಲ್ ಇನ್ಸ್ಟಂಟಾಗಿ ಮಾಡುವಂಥ ಕೆಂಪು ಖಾರ ಮಾಡೇನಿ ನೋಡ್ರಿ, ರೆಡಿ ಆಗೈತಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನನ್ನ ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ್ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.